ಕ್ಲೈಮಾಕ್ಸ್ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಫಸ್ಟ್ ಹಾಫ್ ಬಂದ್ಬಿಟ್ಟು ಸ್ವಲ್ಪ ಸ್ಲೋ ಆಗೋಯ್ತು, but second half, oh my God, next level ಆಗಿತ್ತು. ಕ್ಲೈಮ್ಯಾಕ್ಸ್ ಎಲ್ಲ ಸೀಟ್ ಎಡ್ಜ್ ನಾವು ಕೂತಿದ್ವಿ, ಏನಾಗತ್ತೆ ಏನಾಗತ್ತೆ ಅಂತ. ನಮ್ ಕುತೂಹಲ ತುಂಬಾ ಜಾಸ್ತಿ ಇತ್ತು. ಯಾವಾಗ ಮೂವಿ ಆಗತ್ತಂತ ಒಂದ್ ಇಷ್ಟು ಲ್ಯಾಗ್ ಅನ್ಸ್ಲಿಲ್ಲ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗೋಯ್ತು, but second half, oh my God, ಸಕ್ಕತ್ತಾಗಿತ್ತು. Must watch movie. Family, friends ಯಾರಿದ್ರು ಎಲ್ಲಾರು ಬಂದು ನೋಡ್ಲೇಬೇಕು.
Family film.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು ತುಂಬಾ. ನಾನ್ ಫಸ್ಟ್ ಟೈಮ್ ಅವ್ರನ್ನ ನೋಡ್ತಿದ್ದೀನಿ. ನಾನ್ ಆಕ್ಚುಲಿ ಕನ್ನಡದವಳಲ್ಲ, ಆದ್ರೆ ನಾನ್ ಫಸ್ಟ್ ಟೈಮ್ ನೋಡುವಾಗ ವಾವ್, ಇಷ್ಟು ಚೆನ್ನಾಗಿರೋರು ಇದಾರ ಅಂತ ಅನ್ಸ್ತು. He's like really nice. Heroine ಅಷ್ಟೇ, ತುಂಬಾ ಕ್ಯೂಟ್ ಆಗಿದ್ರು, ಚೆನ್ನಾಗಿತ್ತು ಆಕ್ಟಿಂಗ್ ಎಲ್ಲ, ತುಂಬಾ ನೈಸ್.
ಆಡಿಯನ್ಸ್ ಎಲ್ಲ ನೋಡಿ ಕೆಲವು ಸೀಕ್ವೆನ್ಸ್ ಗಳಿಗೆ ಬೇಕಾದ್ರೆ ಒಂಥರ ಒಳ್ಳೆ ಫೀಲ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. Thank you very much.
ಈಗ ನೋಡ್ಬೇಕಣ್ಣ ಈಗ.
ಸರ್, ಲವ್ ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಬೋದು ಆರಾಮ. ಫ್ಯಾಮಿಲಿ ಟೈಮ್ ಮೂವಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಒಳ್ಳೆ ಸಾಂಗ್ ಚೆನ್ನಾಗಿದೆ. ಫಿಲ್ಮ್ ನೋಡೋಕೆ ಎಲ್ಲೂ ಬೇಜಾರಾಗಲ್ಲ, ಸಖತ್ತಾಗಿದೆ ಸರ್. ಹೊಸರು ದುಶಾಂತ್ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ, ಚೆನ್ನಾಗಿದೆ, ನೋಡ್ಬೋದು.
ಫಿಲಮ್ ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ. ಆಮೇಲೆ ದುಷ್ಯಂತ್ ಅವ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಸಿಂಪಲ್ ಸುನಿ ಸರ್ ಡೈರೆಕ್ಷನ್, ಸೇಮ್ ಸಿಂಪಲ್ ಒಂದು ಸ್ಟೋರಿ ಅವ್ರು ನೋಡಿದ್ರು ಫಿಲಮ್, ಸೇಮ್ ಅದೇ ಫೀಲಿಂಗ್ ಬರುತ್ತೆ. ಅದೇ ತರ ತುಂಬಾ ಚೆನ್ನಾಗಿ ಸ್ಟೋರಿ ಸೆಲೆಕ್ಟ್ ಮಾಡಿದ್ದಾರೆ. ಸ್ಟೋರಿ ತುಂಬಾ ಚೆನ್ನಾಗಿದೆ ತುಂಬಾ. ಆಮೇಲೆ ಇಬ್ರು ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಾರೆ, ಚೆನ್ನಾಗಿದೆ. ಸರ್, ನಮ್ಗೆ ಮ್ಯೂಸಿಕ್ ಇಷ್ಟ ಆಯ್ತು, ಆಮೇಲೆ ಆಕ್ಟಿಂಗ್ ಇಷ್ಟ ಆಯ್ತು, ಆಮೇಲೆ ಸ್ಟೋರಿ ನೈಸ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿ ಅಂತಾನೆ ಅನಿಸ್ತಾ ಇಲ್ಲ, ಆಲ್ರೆಡಿ ಒಂದ್ ಎರಡ್ ಮೂರ್ ಮೂವಿ ಮಾಡಿರೋ ಅನಿಸ್ತದೆ. ಆಕ್ಟಿಂಗ್ ಅಂತೂ ಸೂಪರ್ ಇದೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿದೆ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಸೂಪರ್, ಸಖತ್ತಾಗಿದೆ.
ತುಂಬಾ ಚೆನ್ನಾಗಿತ್ತು. ಅಂದ್ರೆ it was a mixture of everything. ಅಂದ್ರೆ ಇಮೋಷನಲ್ ಇತ್ತು, ಫನ್ನಿನೂ ಇತ್ತು. So it was a very amazing movie, different ಆಗಿದೆ.
ಡೈರೆಕ್ಷನ್ ಬಗ್ಗೆ?
Direction was a very unique story ಇತ್ತು. ಚೆನ್ನಾಗಿ ಡೈರೆಕ್ಟ್ ಮಾಡಿದ್ರು, ಮತ್ತೆ ಆಕ್ಟರ್ಸ್ ಕೂಡ ಅಮೇಸಿಂಗ್ ಅಮೇಸಿಂಗ್ ಆಗಿ ಆಕ್ಟಿಂಗ್ ಮಾಡಿದ್ರು. ಅಂದ್ರೆ ಓಲ್ಡನ್ ವೇಸ್ ಅಲ್ಲೂ ಕೂಡ, ಮಾಡರ್ನ್ ವೇಸ್ ಅಲ್ಲೂ ಕೂಡ ಅವ್ರು ಆಕ್ಟಿಂಗ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ನನಗೆ ಎಸ್ಪೆಷಲಿ ಸೆಕೆಂಡ್ ಪಾರ್ಟ್ ಸ್ವಲ್ಪ ಇಮೋಷನಲ್ ಪಾರ್ಟ್ ಇತ್ತಲ್ವಾ, ಅದು ಹಳ್ಳಿ ಪಾರ್ಟ್, ಅದು ಸ್ವಲ್ಪ ಹಾರ್ಟ್ ಟಚಿಂಗ್ ಇದೆ. ಸೊ ಅದು ಚೆನ್ನಾಗಿತ್ತು.
ಚೆನ್ನಾಗಿದೆ. ಕುಟುಂಬಸ್ಥರು, ಈಗಿನ ಯುವ ಜನರೇಷನ್ ಅರ್ಥಗರ್ಭಿತವಾಗೈತೆ. ಎಲ್ಲರಿಗೂ ಸಂಭಾಷಣೆ ಆಗಿರ್ಬೋದು, ಕರಾವಳಿಯಲ್ಲಿ ತೆಗೆದಿರ್ತಕ್ಕಂಥ ಚಿತ್ರಣ ಆಗಿರ್ಬೋದು, ಆ ಈಗಿನ ಕಾಲಕ್ಕೆ ಅವು ಹಿಂದಿನ ಕಥಾ ಅಂದ್ರೆ ಹಿಂದಿನ ಜನ್ಮದ್ದು ಎಲ್ಲ ಈಗಿನ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತವೆ. ತುಂಬಾ ತುಂಬಾ ಚೆನ್ನಾಗಿದೆ, ನೋಡ್ಬೋದು.